ಇವತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ, DK Shivakumar ಅವರ ನೇತೃತ್ವದ ಸರ್ಕಾರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನ್ ಆಶ್ವಾಸನೆ ಕೊಟ್ಟರು? 5 ಗ್ಯಾರಂಟಿಗಳಿಗೆ ಆಶ್ವಾಸನೆ ಕೊಟ್ಟರು. ನಾವು ಸರ್ಕಾರ ರಚನೆ ಆದ್ರೆ 5 ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಏನ್ ಮಾಡ್ತಾ ಇದ್ದಾರೆ? ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆಯ್ತು. SCPಗೆ ಮತ್ತು TSPಗೆ ಮೀಸಲಿಟ್ಟ ಹಣವನ್ನ ಗ್ಯಾರಂಟಿಗಳಿಗೆ ಕೊಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ, DK Shivakumar ಅವರು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಎಂತ ನಾಚಿಕೆಗೇಡು! ತಾವೆಲ್ಲ ಅರ್ಥ ಮಾಡ್ಕೋಬೇಕು. ನಮ್ಮ SC ಜನಾಂಗ, ST ಜನಾಂಗಕ್ಕೆ ಮೀಸಲಿರ್ತಕ್ಕಂಥ ಹಣ ಇವತ್ತು ಆ ಜನಾಂಗಕ್ಕೆ ಉಪಯೋಗ ಆಗ್ತಕ್ಕಂಥ ಕೆಲಸ ಆಗ್ಬೇಕು. ಆದ್ರೆ ಆ ಹಣವನ್ನ ಗ್ಯಾರಂಟಿಗಳಿಗೆ ಕೊಡ್ತಕ್ಕಂಥ ಕೆಲಸ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಇದನ್ನ ಧಿಕ್ಕರಿಸಿ, ಇವತ್ತು ಏನ್ ನೀವು ಮಾತು ಕೊಟ್ರಿ, ಮಾತಿನ ಪ್ರಕಾರ ನಡಿಬೇಕು. ಇದನ್ನ ಧಿಕ್ಕರಿಸಿ ಇವತ್ತ ಮಾನ್ವಿ ತಾಲೂಕಾ ಜನತಾದಳ ಜಾತ್ಯತೀತ ಪಕ್ಷದಿಂದ ಇವತ್ತು ಮನವಿ ಪತ್ರ ಸನ್ಮಾನ್ಯ ಗವರ್ನರ್ ಅವರಿಗೆ, ರಾಜ್ಯಪಾಲರಿಗೆ ಮನವಿ ಪತ್ರ ಕೊಡ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನೀವೆಲ್ಲ ನೋಡ್ತಾ ಇದ್ರೆ ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಉಸ್ತುವಾರಿ ಸಚಿವರುಗಳು, ಒಬ್ಬರು ಶರಣ್ ಪ್ರಕಾಶ್ ಪಾಟೀಲ್ ಗುಲ್ಬರ್ಗದವರು, ಇನ್ನೊಬ್ಬರು ನಮ್ಮವರು ಏನಪ್ಪಾ ಅಂದ್ರೆ ಬೋಸರಾಜ್ ಅವರು, ಆಂಧ್ರ ಬಾಬು ಬೋಸರಾಜ್ ಅವರು ಉಸ್ತುವಾರಿ ಸಚಿವರಾಗಿಬಿಟ್ರೆ. ಈಗ ಒಬ್ಬರೇ ಇರ್ತಾರೆ, ನಾವು ನೋಡಿವಿ. ಇಂತ ಕೊಡಗು ಉಸ್ತುವಾರಿ ಬಂದು ಸೀದಾ ಮಾನ್ವಿಗೆ ರಾಯಚೂರಿಗೆ ಬರ್ತಾನ, ಮಾನ್ವಿಗೆ ಬರ್ತಾನ, ಮಾನ್ವಿಗೆ ಶಾಸಕರನ್ನ ಸರಿಸಿ ತಾನೇ ಸಭೆ ತಗೊಂತಾನ, ತಾನೇ 1 ಲಕ್ಷ ರೂಪಾಯಿ ಇದ್ರು ಗುದ್ಲಿ ಪೂಜೆ ತಾನೇ ಮಾಡಕ್ ಬರ್ತಾನ. ಎಂತ ನಾಚಿಕೆ! ನೀವ್ ಏನ್ ಮಾಡ್ತಾ ಇದ್ದೀರಿ ಇವತ್ತ? ಇವತ್ತು SCP TSP ಹಣ, ನೀವು ಸಹ ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿದ್ದೀರಿ. SCP TSP ಹಣ ಇವತ್ತು ಏನಾಗಿದೆ? ದುರುಪಯೋಗ ಆಗ್ತಾ ಇದೆ, ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ, ಆ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ. ನೀವು ಒಬ್ಬ ಸಚಿವರಾಗಿ ಇದನ್ನ ಪ್ರತಿಭಟಿಸ್ತಕ್ಕಂಥ ಕೆಲಸ ನೀವು ಮಾಡವಲ್ರಿ. ಬರೇ ರಾಯಚೂರಿಗೆ ಬರ್ತೀರಿ, ಕೊಡಗುಲಿಂದ ರಾಯಚೂರಿಗೆ ಬರ್ತೀರಿ, ರಾಯಚೂರಿಂದ ಮಾನ್ವಿ ಬರ್ತೀರಿ, ಹಂಪೆ ಸಾವ್ಕಾರ ಚೇರ್ ಕಸ್ಕೊಂಡು, ಶಾಸಕರ ಚೇರ್ ಕಸ್ಕೊಂಡು ನೀನೇ 1 ಲಕ್ಷ ರೂಪಾಯಿ ಇರ್ಲಿ, 2 ಲಕ್ಷ ರೂಪಾಯಿ ಇರ್ಲಿ, ನೀನೇ ಗುದ್ಲಿ ಪೂಜೆ ಮಾಡಕ್ ಬರ್ತೀನಿ. ಇದೆಂತ ನ್ಯಾಯ ಸ್ವಾಮಿ ಬೋಸರಾಜ್ ಅವರೇ? ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ. ಇವತ್ತು SC ಜನಾಂಗಕ್ಕೆ, ST ಜನಾಂಗಕ್ಕೆ ಅನ್ಯಾಯ ಆಗ್ತದೆ. ಕಾಂಗ್ರೆಸ್ನ ರಾಜ್ಯ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಇದರ ವಿರುದ್ಧ ಧ್ವನಿ ಎತ್ತತಕ್ಕಂತ ಕೆಲಸ ನೀವು ಮಾಡ್ತಾ ಇಲ್ಲ. ನೀವು ಎತ್ತರು ಧ್ವನಿ, ನಿಮ್ಮ ಪರವಾಗಿ ಇರ್ತಾರೆ ಜನ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರವನ್ನ ಕೊಡೇ ಕೊಡ್ತಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತ ಬೋಸರಾಜ್ ಅವರು ಕೊಡಗು ಉಸ್ತುವಾರಿ ಸಚಿವರು, ಹಂಪೆ ಸರ್ಕಾರ ಶಾಸಕರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು. ಇವತ್ತು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಅವರ, DK Shivakumar ಅವರ ನೇತೃತ್ವದ ಸರ್ಕಾರ ಇವತ್ತ ಜಿಲ್ಲೆಗೆ ಇವತ್ತ ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರ ಬಂದು ಆಡಳಿತಕ್ಕೆ ಬಂದು 2 ವರ್ಷ ಆಯ್ತು. ಜಿಲ್ಲೆಯಲ್ಲಿ ಒಂದು ಅಭಿವೃದ್ಧಿ ಇಲ್ಲ.
ಒಂದು ಅಭಿವೃದ್ಧಿ ಇಲ್ಲ ಮಾನ್ವಿಯಲ್ಲಿ, ಒಂದು ಅಭಿವೃದ್ಧಿ ಇಲ್ಲ. ಎಲ್ಲಿ ಪೂಜೆ ಮಾಡ್ತಾರೋ, ಎಲ್ಲಿ ಹೋಗ್ತಾರೋ, ಎಲ್ಲಿ ಬರ್ತಾರೋ, ನಾವು ಶಾಲೆ ಕಟ್ಟಿದಂತ ಉದ್ಘಾಟನೆ ಮಾಡ್ಕೊಂತ ಶಂಕುಸ್ಥಾಪನೆ ಮಾಡ್ಕೊಂತ ಹೊರಟು ಬಿಟ್ಟಾರ. ಹುಣಸೆಹಣ್ಣಾಗ 7 ರೂಮ್ ಕಟ್ಟಿದ್ದೆ ನಾನು. ಮೊನ್ನೆ ಕೊಡಗಿನಿಂದ ಬಂದು ಇವತ್ತು ನಮ್ಮ ಶಾಸಕರನ್ನು ಕರ್ಕೊಂಡು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇವತ್ತು ಮಾನ್ವಿಯಲ್ಲಿ, ಇವತ್ತು ಸಿರವಾರದಲ್ಲಿ ಡಿಗ್ರಿ ಕಾಲೇಜ್ ಕಟ್ಟಿಸಿ ನಾನು ಉದ್ಘಾಟನೆ ಮಾಡ್ಬೇಕು, ಇನ್ನೂ ಉದ್ಘಾಟನೆ ಮಾಡಿಲ್ಲ. ಸಿರವಾರದಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಿ ನಾನು 4 ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡ್, ಮಂಡಲ ಪಂಚಾಯತಿ ಬಸ್ ಸ್ಟ್ಯಾಂಡ್ ಕಟ್ಟಿನಿ, ಇವತ್ತಿಗೂ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಮಿನಿ ವಿಧಾನಸೌಧ ಏನ್ ಮಾಡಿದ್ರಿ ನೀವು? 10 ಕೋಟಿ ರೂಪಾಯಿಗೆ ನಾನು ಶಾಸಕನಾಗಿದ್ದಾಗ 10 ಕೋಟಿ ರೂಪಾಯಿಗೆ ಟೆಂಡರ್ ಕರೆದಿದ್ದೆ. ಟೆಂಡರ್ ಮುಗಿತು, ಇವತ್ತು ಶಂಕುಸ್ಥಾಪನೆ ಆಗ್ಬೇಕಾಯ್ತು. ಮತ್ತೆ ಅದನ್ನ ನಿಲ್ಲಿಸಿ, ಇಲ್ಲ 10 ಕೋಟಿ ಆಗೋದಿಲ್ಲ, 5 ಕೋಟಿ ಬೇಕಂತೇಳಿ 15 ಕೋಟಿ ಮಾಡಿ ಟೆಂಡರ್ ಕರೆದ್ರೆ ಇನ್ನ ಅರ ಇಲ್ಲ, ಸಿವ ಇಲ್ಲ, ಶಂಕುಸ್ಥಾಪನೆನೇ ಇಲ್ಲ. ಕೊಡಗು ಉಸ್ತುವಾರಿ ಸಚಿವರೇ, ನೀವೇನ್ ಮಾಡ್ತಾ ಇದ್ದೀರಿ? ಇವತ್ತು ಒಂದಾದ್ರೂ ಅಭಿವೃದ್ಧಿ, ನೀವು 25 ವರ್ಷ ಅಧಿಕಾರ ತಗೊಂಡಿರಿ, ನಾನು 5 ವರ್ಷ ಅಧಿಕಾರ ತಗೊಂಡಿರಿ. 25 ವರ್ಷ ಮಿನಿ ವಿಧಾನಸೌಧ ದೇವದುರ್ಗಾಗ ಆಗ್ಯದ, ಸಿಂಧನೂರಾಗ ಆಗ್ಯದ, ರಾಯಚೂರಾಗ ಆಗ್ಯದ, ಎಲ್ಲ ಕಡೆ ಆಗ್ಯದ. ಮಾನವಿಗೆ ಆಗಿಲ್ಲಪ್ಪ ಬೋಸರಾಜ. ಏನ್ ಮಾಡಿದ್ರಿ ಮತ್ತೆ ನೀನು 25 ವರ್ಷ ಆಡಳಿತ? ಏನಿಲ್ಲ. ನೀನ್ ಏನ್ ಮಾಡಿದ ಆಡಳಿತ ಅಂದ್ರೆ, ಇಲ್ಲಿ ಅಕ್ಕಿ ಕಳ್ತನ ಮಾಡಿದವರಿಗೆ ಬೆಂಬಲ ಕೊಟ್ಟಿದ್ದಿ, ಉಸುಕು ಕಳ್ತನ ಮಾಡಿದವರಿಗೆ ಬೆಂಬಲ ಕೊಟ್ಟಿದ್ದಿ, ಕಂಕರ್ ಕಳ್ತನ ಮಾಡಿದವರಿಗೆ ಬೆಂಬಲ ಕೊಟ್ಟಿದ್ದಿ, ಇಸ್ಪೀಟ್ ಆಡೋರಿಗೆ, ಮಟ್ಕ ಆಡೋರಿಗೆ ಬೆಳೆಸ್ತಕ್ಕಂಥ ಗುಂಡಾಗಿರಿ ಯಾರು ಮಾಡ್ತಾರ ಅವರಿಗೆ ಬೆಳೆಸ್ತಕ್ಕಂಥ ಕೆಲಸ ನೀನ್ ಮಾಡಿದ್ದಿ. 25 ವರ್ಷ ಆಡಳಿತದಲ್ಲಿ ಇವತ್ತು ಏನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನೀವು ಮಾನ್ವಿಯಲ್ಲಿ ಮಾಡಿಲ್ಲ. ಇವತ್ತು ನೀವು ರವಿ ಬೋಸರಾಜ್ ಅವರೇ, ರವಿ ಬೋಸರಾಜ್ ಅವರೇ, ಇವತ್ತು ಯಾವ ರೀತಿ ನೀವು ನಮ್ಮ ಮಾನ್ವಿ ಕ್ಷೇತ್ರನ ಅಭಿವೃದ್ಧಿ ಕೊಂಡೊಯ್ತಾ ಇದ್ದೀರಿ? ಇವತ್ತು ನೀವು ಹೈವೇಲಿ ನೋಡ್ತೀರಿ, ಬರೇ ಉಸುಬಿನವರು, ಉಸುಬಿನವರು ಅಲ್ಲೇ ಕುಡ್ತಾರ, ಅಲ್ಲೇ ತಿಂತಾರ. ಉಸುಬು ಹೈವಿಗೆ ಹೋಗಕ ನಾಚಿಕೆ ಬರ್ತದೆ ನಮ್ಗ. ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿಬಿಟ್ಟದ. ಹಗಲು ರಾತ್ರಿ ಉಸುಬು ಹೊಡಿತಾರ. ಇದನ್ನು ತಡಿತಕ್ಕಂಥ ಕೆಲಸ ಬೋಸರಾಜ್ ಅವರೇ, ರವಿ ಬೋಸರಾಜ್ ಅವರೇ, ನೀವು ಮಾಡ್ತಾ ಇಲ್ಲ. ಇವತ್ತು ಯಾರು 2 ನಂಬರ್ ಬಿಸ್ನೆಸ್ ಮಾಡ್ತಾರೆ ಅವರಿಗೆ ಬೆಂಬಲ ಕೊಡ್ತಕ್ಕಂಥ, ಅವರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಎಂತ ನಾಚಿಕೇಡು! ಇವತ್ತು ಕಾಲುವೆಯಲ್ಲಿ ನೀರೈತೆ, ಡ್ಯಾಮ್ನಾಗ ನೀರದ, ಎರಡನೇ ಬೆಳೆಗೆ ಕೆಳಭಾಗಕ್ಕೆ ರೈತರಿಗೆ ನೀರು ಮುಟ್ತಕ್ಕಂಥ ಕೆಲಸ ನೀವು ಬೋಸರಾಜ್ ಅವರು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ. ನೋಡಿ, ಇವತ್ತು ಏನಂದ್ರೆ ಅದು ಏಪ್ರಿಲ್ 10ನೇ ತಾರೀಕು ಲಾಸ್ಟ್ ಅಂತೀರಿ ನೀವು. ಇವತ್ತು ಮಾರ್ಚ್ 31ಕ್ಕೆ ನೀರು ಲಾಸ್ಟ್, ಏಪ್ರಿಲ್ 10ರವರೆಗೆ ಕುಡಿಯೋ ನೀರು ಅಂತೀರಿ. ಇವತ್ತು ನಾವು ಕೆಳಭಾಗದ ರೈತರಿಗೆ ನೀರು ಮುಟ್ಟಿಲ್ಲ. ಲೇಟ್ ಆಗಿ 10 ದಿವಸ, 15 ದಿವಸ ಲೇಟ್ ಆಗಿ ನೀರ್ ಹಚ್ಚಿವಿ ನಾವು, ಗದ್ದೆ ಹಚ್ಚಿವಿ, ನಾಟಿ ಮಾಡಿವಿ. ಇವತ್ತ ಏಪ್ರಿಲ್ 20ರವರೆಗೆ ನೀರು ಬಿಟ್ರೆ ಮಾತ್ರ ಈ ಭಾಗ ಕೆಳಭಾಗದ ರೈತರು ಅವ್ರ ಜೀವ ಉಳಿತದ. ಇಲ್ಲಾಂದ್ರೆ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬರ್ತದ. ನಿಮ್ಮ ಮನೆ ಮುಂದೆ ಬಂದು ಎಣ್ಣೆ ಕುಡಿತಕ್ಕಂಥ ಕೆಲಸ ರೈತರು ಮಾಡ್ಬೇಕಾಗ್ತದ. ಬೋಸರಾಜ್ ಅವರೇ, ಸ್ವಲ್ಪ ಈ ಕಡೆ ಕಣ್ಣು ತೆರೆದು ನೋಡ್ರಿ, ಡ್ಯಾಮ್ನಾಗ ನೀರೈತೆ. ನಿಮ್ದೇ ಕಾಂಗ್ರೆಸ್ ಸರ್ಕಾರ, ನೀವೇ ಮಂತ್ರಿಗಳಿದ್ದೀರಿ, ನೀವೇ ಶಾಸಕರಿದ್ದೀರಿ. ನೀರ್ ಕೊಡೋದಿಲ್ಲ, ಕೆಳಭಾಗಕ್ಕೆ ನೀರ್ ಮುಟ್ತಾ ಇಲ್ಲ ಅಂದ್ರೆ ಇದೆಂತ ನ್ಯಾಯ ಸ್ವಾಮಿ?
ಇದು ಅನ್ಯಾಯ. ಬೋಸರಾಜ್ ಅವರೇ, ದಯವಿಟ್ಟು ನಿಮಗೆ ಜನತಾದಳ ಜಾತ್ಯತೀತ ಪಕ್ಷದ ಮಾನ್ಯ ಘಟಕದ ವತಿಯಿಂದ ಇವತ್ತು ನಿಮಗೆ ಮನವಿ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೇವೆ. ನೀರ್ ಕೆಳಭಾಗಕ್ಕೆ ನೀರು 20ನೇ ತಾರೀಕು ಏಪ್ರಿಲ್ 20ರವರೆಗೆ ನೀರು ಹರಿಸ್ತಕ್ಕಂಥ ಕೆಲಸ ಮಾಡಿ ಕೆಳಭಾಗದ ರೈತರ ಜೀವ ಉಳಿಸ್ತಕ್ಕಂಥ ಕೆಲಸ ನೀವು ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ. ಇವತ್ತ SCP/TS ಜನ ನೀವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಏನಪ್ಪಾ ಅಂದ್ರೆ SC ಜನಾಂಗ ST ಜನಾಂಗಕ್ಕೆ ಅನ್ಯಾಯ ಆದ್ರೆ ನೀವು ಕಣ್ಮುಚ್ಚಿ ಕೂತೀರಿ. ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಒಬ್ಬ ಸಚಿವರಿದ್ದೀರಿ ನೀವು. ಇವತ್ತು ನೀವು ಅದನ್ನ ಕೂಗಿ ಎತ್ತತಕ್ಕಂಥ, ಧ್ವನಿ ಎತ್ತತಕ್ಕಂಥ ಕೆಲಸ ನೀವು ಮಾಡ್ಬೇಕಂತೇಳಿ ಈ ಸಂದರ್ಭ ಕೇಳ್ಕೊಂಡು, ಇವತ್ತು ಮಾನ್ವಿ ವಿಧಾನಸಭಾ ಕ್ಷೇತ್ರ ಎಲ್ಲಾ ರಂಗದಲ್ಲಿ ಹಿಂದುಳಿದದ. 25 ವರ್ಷ ಆಡಳಿತ ಮಾಡಿರಿ ನೀವು. ನಾನು 5 ವರ್ಷ ಆಡಳಿತ ಮಾಡಿದ್ದೀನಿ. 5 ವರ್ಷ ಆಡಳಿತ ಮಾಡಿದೀನಿ. ನಾನು ಜನರಿಗೆ ಏನೋ ಮೊನ್ನೆ ದೇವದುರ್ಗ ತಾಲೂಕಿನವ್ರು ಬಂದ್ರು, ಸ್ವಲ್ಪ ಎಲ್ಲೋ ಮರವಾಗ್ಬಿಡ್ತು, ಮರೆತು ಬಿಟ್ರು. ಏನು ಯಾವ್ದಕ್ಕೋ ಒಂದು ಇದಕ್ಕ ಮರೆತು ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು. ಇವತ್ತು ನಮ್ ಜನರಿಗೆ ಅರಿವು ಬಂದಿಲ್ಲ, ಬುದ್ಧಿ ಬಂದಿಲ್ಲ. ನಮ್ಮ ವೆಂಕಟಪ್ಪ ನಾಯಕ 5 ವರ್ಷದಲ್ಲಿ ಹಗಲು ರಾತ್ರಿ ನಮ್ ಸಲುವಾಗಿ ದುಡ್ದನಪ್ಪ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ದುಡ್ದನ. ಆತನ ಮುಂದಿನ ದಿನಗಳಲ್ಲಿ ಕೈ ಬಿಡೋದಿಲ್ಲ ಎಂಬ ಮನಸ್ಸು ಇವತ್ತ ಅವರ ಹೃದಯದಲ್ಲಿ ಇವತ್ತು ನಾಟ್ಕೊಂಡದ. ಇವತ್ತು ಬೋಸರಾಜ್ ಅವರೇ, ನಿಮ್ಗೆ ಮುಂದಿನ ದಿನಗಳಲ್ಲಿ ನಮ್ಮ ಮಾನವಿ ವಿಧಾನಸಭಾ ಕ್ಷೇತ್ರದ ಜನತೆ ತಕ್ಕ ಉತ್ತರವನ್ನ ನೀಡ್ತಕ್ಕಂಥ ಕೆಲಸ ಮಾಡ್ತಾರೆ. ನೀವು 25 ವರ್ಷ ಆಡಳಿತದಲ್ಲಿ ಇವತ್ತು ಯಾವ ರೀತಿ ನಮ್ಮ ಮಾನವಿ ಕ್ಷೇತ್ರವನ್ನ ಕೊಂಡೊಯ್ತಾ ಇದ್ದೀರಿ, ಗುಂಡಾಗಿರಿಗೆ, ಇವತ್ತು ಉಸುಗೋಡಿಯವರಿಗೆ, ಅಕ್ಕಿ ಮಾರೋರಿಗೆ, ಇವತ್ತೇನಪ್ಪ ಅಂದ್ರೆ ಎಸ್ಪೇಟ್ ಆಡೋರಿಗೆ, ಮಟ್ಕ ಆಡೋರಿಗೆ, ಇಂಥವ್ರಿಗೆ ಪ್ರೋತ್ಸಾಹ ತಕ್ಕಂತ ಕೆಲಸ ಇವತ್ತು ನೀವು ಮಾಡ್ತಾ ಇದ್ದೀರಿ. ನಾಚಿಕೆಗೇಡು, ಏನು ನೀವು ದೌರ್ಜನ್ಯ. ಇವತ್ತು ನಾನೊಬ್ಬ ಮಾಜಿ ಶಾಸಕ, ನಾನು ಏನಾದ್ರೂ ಕೇಳಕ್ ಹೋದ್ರೆ ರಾಯಚೂರಿನಿಂದ ಗುಂಡಗಳನ್ನು ಕರ್ಕೊಂಡ್ಬಂದು ದೌರ್ಜನ್ಯ ಮಾಡಕ್ ನನ್ನ ಮೇಲೆ ಬರ್ತೀರಿ. ನಾನು ಇದರಲ್ಲೇ ಬಂದವನು ಸ್ವಾಮಿ, ಕೆಳಗ್ಲಿಂದ ಮೇಲಿಂದ ಬಂದವನು ನಾನು. ಯಾವ್ದು ನಿಮ್ಮ ಗುಂಡಾಗಿರಿಗೆ, ನಿಮ್ಮ ದೌರ್ಜನ್ಯಕ್ಕೆ ಎದುರೋನಲ್ಲ, ಕೇಸ್ಗಳು ಬಂದವನಲ್ಲ. ವೆಂಕಟಪ್ಪ ನಾಯಕ ಇರೋವರೆಗೂ ನಿಮ್ಮ ವಿರುದ್ಧ ಹೋರಾಟ ಮಾಡ್ತಾನ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾನ, ಸತ್ಯಕ್ಕಾಗಿ ಹೋರಾಟ ಮಾಡ್ತಾನ, ಭೂಮಿಗೆ ಹೋದವರೆಗೂ ಹೋರಾಟ ಮಾಡ್ತಾನ ವೆಂಕಟಪ್ಪ ನಾಯಕ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತ ನೀವು 25 ವರ್ಷ ಆಡಳಿತ, ನಮ್ಮ 5 ವರ್ಷ ಆಡಳಿತ, ನಮಗೆ ನ್ಯಾಯ, ನನ್ನ ಜನ ಇವತ್ತ ರೈತರು, ಬಡವರು, ಕೂಲಿ ಕಾರ್ಮಿಕರು ಹಗಲು ರಾತ್ರಿ ಬಡವರು ಇವತ್ತು ಅಧಿಕಾರ ಕೊಡ್ತಕ್ಕಂಥ ನಿಮ್ಮ 25 ವರ್ಷದ ಆಡಳಿತವನ್ನ ಧಿಕ್ಕರಿಸಿ ಇವತ್ತು ನನಗೆ ಅಧಿಕಾರ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಸಹ ಈ ಜನ ಸುಮ್ಮನಿರೋದಿಲ್ಲ. ಈ ಜನಕ್ಕೆ ವೆಂಕಟಪ್ಪ ನಾಯಕ್ ಏನಂಬುದು ಗೊತ್ತಾಗಿದೆ. ಇವತ್ತ ಮೊನ್ನೆ ಏನೋ ಚುನಾವಣೆಯಲ್ಲಿ ಮರ್ತಿದ್ರು, ಮೈ ಮರ್ತಿದ್ರು, ಇವತ್ತು ಮೈ ಮರೆಯೋದಿಲ್ಲ. ಇನ್ನ 3 ವರ್ಷ ಐತೆ, ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ನೀಡೇ ನೀಡ್ತಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ಇವತ್ತ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಇವತ್ತು DK Shivakumar ಅವರು, ಸಿದ್ದರಾಮಯ್ಯ ಅವರೇ, ಇವತ್ತು ನೀವೇನ್ ಮಾಡ್ತಾ ಇದ್ರಿ? HKIDBಗೆ ಅನುದಾನ ಎಷ್ಟು ಕೊಟ್ರಿ ನೀವು ಕಳೆದ ವರ್ಷ? 5,000 ಕೋಟಿ ಅಂತೇಳಿ ನಮ್ಮ ಅಜಯ್ ಸಿಂಗ್ ಅವರು ಹೇಳಿದ್ರು ಅಧ್ಯಕ್ಷರು. 5,000 ಕೋಟಿ, 5,000 ಕೋಟಿಯಲ್ಲಿ ಒಂದು ವರ್ಷದಲ್ಲಿ ಎಷ್ಟು ಅನುದಾನ ಬಿಡುಗಡೆ ಮಾಡಿರಿ? ತೋರಿಸಿ, ತೆಗೀರಿ ನೀವು ಬೋಸರಾಜ್ ಅವರೇ, ತೆಗೀರಿ. ಇಲ್ಲ, 1 ರೂಪಾಯಿ ಅನುದಾನ ಬಿಡುಗಡೆ ಮಾಡಕ್ಕಾಗಿಲ್ಲ ನಿಮ್ಮ ಯೋಗ್ಯತೆಗೆ.
1 ರೂಪಾಯಿ, 5,000 ಕೋಟಿ ಕೊಟ್ಟು ಒಂದು ವರ್ಷದಲ್ಲಿ 1 ರೂಪಾಯಿ ಅನುದಾನ ಬಿಡುಗಡೆ ಮಾಡಿಲ್ಲ. ಇವತ್ತೇನ್ ಮಾಡ್ರಿ? ಮತ್ತೆ 7,000, 8,000 ಅಂತೀರಿ, 13,000 ಕೋಟಿ ಅಂತೀರಿ. ಬರೇ ಹೇಳಿಕೆಗ, ಬರೇ ಪತ್ರದಾಗ. 13,000 ಕೋಟಿಯಲ್ಲಿ 1 ರೂಪಾಯಿ ಇವತ್ತು ಬಿಡುಗಡೆ ಆಗಿಲ್ಲ, ಒಂದು ಅಭಿವೃದ್ಧಿ ಕಾರ್ಯ ಆಗಿಲ್ಲ. ಇವತ್ತ ಜನ ನೋಡ್ತಾ ಇದ್ದಾರೆ. ಇವತ್ತ ಡ್ಯಾಮ್ನಾಗ ನೀರಿದ್ರು ನೀರು ಕೊಡವಲ್ರು. ಇವತ್ತು ಮಾನ್ವಿ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿಯಲ್ಲಿ ಸೊನ್ನೆ, ದೊಡ್ಡ ಸೊನ್ನೆ. ಬೋಸರಾಜ್ ಅವರೇ, ನಿಮ್ಮ ನೇತೃತ್ವದಲ್ಲಿ ಅಭಿವೃದ್ಧಿ ದೊಡ್ಡ ಸೊನ್ನೆ. ಯಾವ ರೀತಿ ಹೋಗ್ತಾ ಇದೆ? ಹಗಲು ರಾತ್ರಿ ಉಸುರು ಹೋಗ್ತಾ ಇದೆ. ಐಬಿಯಲ್ಲಿ ಎಲ್ಲ ಕುಡುಕರು ಕುಂದಿರ್ತಾರ, ಅದೇ ಮಂದಿ ಎಲ್ಲ ಕುಂತು ವ್ಯಾಪಾರ ಮಾಡ್ತಾರ. ಎಂತ ನಾಚಿಕೇಡು! ಐಬಿಗೆ ಹೋದ್ರೆ ಮರ್ಯಾದೆನೇ ಇರ್ತದ? ಮರ್ಯಾದೆ ಇರೋದಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಜನ, ಮಾನ್ವಿ ವಿಧಾನಸಭಾ ಕ್ಷೇತ್ರದ ಜನ, ಮಾನ್ವಿ ತಾಲೂಕು, ಸಿರವಾರ ತಾಲೂಕಿನ ಜನ ಇವತ್ತೆಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ, ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರವನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತಾರೆ ಎಂಬ ಮಾತುಗಳಲ್ಲಿ ಈ ಸಂದರ್ಭದಲ್ಲಿ ಏನು SCP/TSP ಏನು ಅನುದಾನವನ್ನ ಇವತ್ತು ಗ್ಯಾರಂಟಿಗಳಿಗೆ ಬಳಸ್ತಾ ಇದ್ದಾರೆ, ಆ ಜನಾಂಗಕ್ಕೆ ಒದಗಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.